ಎಡ್ಜಲ್ಲೂ ಕಟ್ ವರ್ಕ್ ಮಾಡಿದ್ವಿ, ಮೇಲೂ ಕಟ್ ವರ್ಕ್ ಥರ ಮಾಡಿದ್ವಿ, ಬ್ಯಾಕ್ ಎಲ್ಲ ಕಟ್ ನೋಡಿ. ಇದು ಎಲ್ಲ ಸ್ವಲ್ಪ ಹ್ಯಾಂಡ್ ವರ್ಕ್ ಥರನೇ ಬಂದಿದೆ ಲುಕ್ಕು, not work ಥರ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿ ಬಂತು ಡಿಸೈನು ಇದು. Hi friends, welcome back to my channel. ಏನಪ್ಪ ಇದು ರೆಗ್ಯುಲರಾಗಿ ವೀಡಿಯೋಸ್ ಬರ್ತಾ ಇದೆಯಲ್ಲ, ಅದು ಸೇಮ್ ಟೈಮಿಗೆ ಅಂದ್ಕೊಂಡಿದ್ದೀರಾ? ಏನಿಲ್ಲ, ನಾನು ಹೇಳಿದ್ನಲ್ವ, ಈವ್ನಿಂಗಲ್ಲಿ ಎಲ್ಲ ಎಡಿಟಿಂಗ್ ಮಾಡಿ ಶೆಡ್ಯೂಲ್ ಮಾಡಿ ಇಡ್ತಾ ಇದ್ದೀನಿ ವೀಡಿಯೋಸು ಸೇಮ್ ಟೈಮಿಗೆ ಅದು ಪೋಸ್ಟ್ ಆಗಲಿ ಅಂತ. ಯಾಕಂದರೆ ಟೈಮ್ ಇರಲ್ಲ. ಬೆಳಗ್ಗೆ ಅಂದರೆ ಬೆಳಗ್ಗೆ ಶಾಪಿಗೆ ಬಂದಾಗಿಂದ ಹಿಡಿದು ಮತ್ತು ರಾತ್ರಿವರೆಗೂ ನಾನು ಬ್ಯುಸಿನೇ ಇರ್ತೀನಿ. ಹಾಗಾಗಿ ಯಾವುದೇ ವಿಡಿಯೋ ಎಡಿಟ್ ಮಾಡೋದಾಗಲಿ ಅಪ್ಲೋಡ್ ಮಾಡೋದಾಗಲಿ ಯಾವುದಕ್ಕೂ ಟೈಮ್ ಇರಲ್ಲ. ಇವಾಗಂತೂ ಸೀಸನ್ ಇರೋದ್ರಿಂದ ಸ್ವಲ್ಪನೂ ಟೈಮ್ ಇರಲ್ಲ. ಹಾಗಾಗಿ ನೈಟಲ್ಲೇ ಎಲ್ಲ ವಿಡಿಯೋಸ್ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಜನ ಕೇಳ್ತಾ ಇರ್ತೀರ ರೆಗ್ಯುಲರಾಗಿ ವಿಡಿಯೋ ಹಾಕಿ, ರೆಗ್ಯುಲರಾಗಿ ವಿಡಿಯೋ ಹಾಕಿ ಅಂತ ಹೇಳಿ. ಅದಕ್ಕೋಸ್ಕರ ರೆಗ್ಯುಲರಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಇದು ಎಷ್ಟು ದಿನ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ, ನಾನು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಏನಂದರೆ ಇವತ್ತು ಏನು ಮಾಡ್ತಾಯಿದ್ದೀವಿ ಅಂದರೆ, ಮದುವೆ ಬ್ಲೌಸ್ಗಳನ್ನೆಲ್ಲ ಇವತ್ತು ತಗೊಂಡೋಗೋಕ್ಕೆ ಬಂದಿದ್ದರು, ಕೊಟ್ಟು ಕಳಿಸಿದ್ವಿ. ಇಲ್ಲೇ ಎಲ್ಲ ವೇರ್ ಮಾಡಿಸಿ ನೋಡಿ ಕೊಟ್ಟು ಕಳಿಸಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ಬ್ಲೌಸ್ಗಳೂ. ಎಷ್ಟು ಫಾಸ್ಟಾಗಿ ಇಲ್ಲಿವರೆಗೂ ಮದುವೆ ಬ್ಲೌಸ್ ಕೊಡಬೇಕು, ಮದುವೆ ಬ್ಲೌಸ್ಗಳು ಕೊಡಬೇಕು ಅಂದ್ಕೊಂಡು ಕೊಟ್ಟಿದ್ದಾಯಿತು. ಇದು ಮದುವೆ ಬ್ಲೌಸ್ ತೊಗೊಂಡೋಗೋಕ್ಕೆ ಬರೋದು ಇನ್ನೊಂದು 15 ಮಿನಿಟ್ಸ್ 20 ಮಿನಿಟ್ಸ್ ಇದೆ ಅಂತ ಹೇಳಿದರು. ಆವಾಗ ನಮ್ಮ ಮಾಡೆಲಿಗೆ ಲೆಹೆಂಗಾ ಹಾಕಿ ರೆಡಿ ಮಾಡಬೇಕು ಅಂತ ನಮ್ಮ ಮಾಡೆಲ್ ಎಷ್ಟು ಬೇಜಾರು ಮಾಡ್ಕೊಂಡಿತ್ತೋ ಗೊತ್ತಿಲ್ಲ. ಇವಳೇ ನಮ್ಮ ಮಾಡೆಲು. ಇಷ್ಟು ದಿನ ಏನು ಹೊಸ ಹೊಸದು ಹಾಕಿರಲಿಲ್ಲ ಅವಳಿಗೆ, ಹಾಗಾಗಿ ಇವತ್ತು ಹಾಕೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀವಿ ಮಾಡೆಲಿಗೆ. ಅಂದರೆ ಅವರು ಈ ಮದುವೆ ಹುಡುಗಿ ಬಂದು ತುಂಬ ಸಣ್ಣ ಇರೋದು, ನಮ್ಮ ಮಾಡೆಲ್ ಬಂದುಬಿಟ್ಟು 34 ಸೈಜಲ್ಲಿ ಇರೋದು. ಆದ್ರೂ ಬ್ಲೌಸ್ನ ಹಿಂದೆ ಫುಲ್ಲು ಹುಕ್ ಹಾಕೋಕ್ಕಾಗಿಲ್ಲ, ಅದಕ್ಕೆ ಬ್ಯಾಕ್ ಸೈಡ್ ತೋರಿಸಿಲ್ಲ ನಿಮಗೆ, ಹಾಗೆ ಗುಂಡ್ಪಿನ್ ಹಾಕಿದ್ದೀನಿ. ಬಟ್ ಇದು ಸ್ಕರ್ಟ್ ಎಲ್ಲ ಹಾಕಿದ್ದೀವಿ. ಇದು ಬಂದು ಟಿಶ್ಯೂ ಸ್ಯಾರಿ ತಂದುಕೊಟ್ಟಿದ್ರು ನನಗೆ. ನಾನು ಅದರಲ್ಲಿ ಸ್ಕರ್ಟ್ ಮಾಡಿ ವೇಲ್ ಕೂಡ ನಾನೇ ತಂದುಕೊಟ್ಟಿದ್ದೀನಿ ಅವರಿಗೆ. ಇದೇ ಥರ ತುಂಬ ಜನ ಕೇಳ್ತಿರ್ತೀರಾ ಈ ಥರ ದುಪ್ಪಟ್ಟ ಇದೆಯಾ ಅಂತ ಹೇಳಿ. ಇಲ್ಲ, ನಾನು ತರಿಸ್ಬಿಟ್ಟು ಕೊಟ್ಟಿದ್ದೀನಿ ಅವರಿಗೆ. ನನ್ನ ಹತ್ರ ಇದ್ದಾಗ ನಾನು ನಿಮಗೆ ತೋರಿಸ್ತೀನಿ ಕಲರ್ಸ್ ಎಲ್ಲನೂ, ಓಕೆನಾ. ಇದನ್ನು ಟೋಟಲಿ ನಾನೇ ರೆಡಿ ಮಾಡಿಕೊಟ್ಟಿದ್ದು. ಇದು ಮದುವೆ ಬ್ಲೌಸ್ಗಳಿಗೆ ಎಲ್ಲದಕ್ಕೂ ಕೂಡ ನನಗೆ ಬಿಟ್ಟಿದ್ರು, ನೀವೇ ಸೆಲೆಕ್ಷನ್ ಮಾಡಿ ವರ್ಕ್ ಮಾಡಿಕೊಡಿ, ನಾವೇನು ಹೇಳಲ್ಲ ಅಂತ. ಬಟ್ ಲೆಹೆಂಗಾಗೂ ಕೂಡ ನಾನು ಇದನ್ನು ರಾಲ್ಸನ್ ಮಿಷಿನಲ್ಲಿ ಮಾಡಿಸಿರೋದು ವರ್ಕು. ಈ ಥರ ಬಫ್ ಸ್ಲೀವ್ ಮಾಡಿ ಅದು ಸ್ವಲ್ಪ ಗೋಲ್ಡನ್ ಕಲರ್ ಟಿಶ್ಯೂನ ಸೆಂಟ್ರಲ್ಲಿ ಕೊಟ್ಟು ಬಫ್ ಸ್ಲೀವ್ ಮಾಡಿ ನಾನು ಮಾಡಿಕೊಟ್ಟಿರೋದು. ತುಂಬಾ ಚೆನ್ನಾಗಿತ್ತು ಅವರಿಗೆ. ಅವರು ಕೂಡ ದುಪ್ಪಟ್ಟನೂ ಕೂಡ ತುಂಬಾ ಇಷ್ಟಪಟ್ಟರು. ಇನ್ನೊಂದು ಮದುವೆದು ಬ್ಲೌಸಸ್ ಎಲ್ಲ ರೆಡಿ ಆಗಿದೆ, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇನ್ನೇನು ಬರ್ತಾರೆ, ಇನ್ನೊಂದು ಅರ್ಧ ಗಂಟೆ ಕಾಲು ಗಂಟೆಲಿ ಬರ್ತಾರೆ. ವಿಡಿಯೋ ಮಾಡೋದೇ ಮರ್ತಿದ್ದೆ, ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಲೆಹೆಂಗಾದು ಆಲ್ರೆಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಡಕ್ಕೆ ಹೇಳಿದ್ರು. ಕಟ್ ವರ್ಕ್ ಮಾಡಿದ್ದೀನಿ, ಡಿಸೈನು ಹತ್ರ ಬಂದು ತೋರಿಸಿ ಒಂದು ಸ್ವಲ್ಪ.
ನೋಡಿ, ಇದು ಈ ಥರ ಫುಲ್ ಸ್ಲೀವು, ಎಡ್ಜಲ್ಲೂ ಕಟ್ ವರ್ಕ್ ಮಾಡಿದ್ವಿ, ಮೇಲೂ ಕಟ್ ವರ್ಕ್ ಥರ ಮಾಡಿದ್ವಿ. ಬ್ಯಾಕ್ ಎಲ್ಲ ಕಟ್ ವರ್ಕು, ಫ್ರಂಟಲ್ಲಿ ಒಂದು ಸೈಡ್ ಬಂದಿದೆ, ಪ್ರಿನ್ಸೆಸ್ ಕಟ್ಟು ಸ್ಟಿಚ್ ಮಾಡಿರೋದು. ಹುಡುಗಿ ಸಣ್ಣನೇ ಇರೋದು, ಹಾಗಾಗಿ ಇದೊಂದು ಬ್ಲೌಸು. ಆಮೇಲೆ ಎಲ್ಲಿ ಆಶಾ ಅವರೇ? ಇಲ್ಲ, ಇಲ್ಲೇ ಇದೆಯಾ? ಇನ್ನೊಂದು ಇದು ಕೂಡ ಗ್ರ್ಯಾಂಡಾಗೇ ಇದೆ ವರ್ಕು, ಹ್ಯಾಂಡ್ಲೂಮ್ ಸ್ಯಾರಿ. ನೋಡಿ, ಇದು ಎಲ್ಲ ಸ್ವಲ್ಪ ಹ್ಯಾಂಡ್ ವರ್ಕ್ ಥರನೇ ಬಂದಿದೆ ಲುಕ್ಕು, not work ಥರ ಚೆನ್ನಾಗಿದೆ. ಇದು ಕೂಡ ಸ್ಲೀವ್ಸಲ್ಲಿ ಈ ಥರ ಬಂದಿದೆ, ಎರಡು ಎಲಿಫೆಂಟ್ ಬಂದಿದೆ, ಆ ಕಡೆ ಒಂದು ಈ ಕಡೆ ಒಂದು ಎಲಿಫೆಂಟು. ಈ ಥರ ಚೆಕ್ಸ್ ಪ್ಯಾಟ್ರನಲ್ಲಿ ಬಂದು ಫುಲ್ ಸ್ಲೀವ್ ವರ್ಕ್ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ವರ್ಕು. ಆಮೇಲೆ ಇದೊಂದು ಬ್ಲೌಸ್, ಇದು ಕೂಡ ಗ್ರ್ಯಾಂಡಾಗೇ ಇದೆ. ಇದು ಹುಡುಗಿಯವರ ಅಕ್ಕಂಗೆ ಅಂತೇಳಿ ಸ್ಟಿಚ್ ಮಾಡಿಸಿದ್ದಾರೆ. ಇದು ಕೂಡ ಚೆನ್ನಾಗಿದೆ. ಇದೊಂಚೂರು ಟ್ರಿಮ್ ಮಾಡಿ ಹಿಂಗೆ ಒಂಚೂರು ಥ್ರೆಡ್ ಬಂದಿದ್ರೆ. ಇದೂ ಅಷ್ಟೇ, ಇದು ಮದುವೆ ಹುಡುಗಿದ್ದೇನೆ. ಇದು ಕೂಡ ಚೆನ್ನಾಗಿ ಬಂದಿದೆ ಡಿಸೈನು, ಬೋಟ್ ನೆಕ್ ಡಿಸೈನು. ಸ್ಲೀವಿಗೆ ಈ ಥರ ಲೈನ್ಸ್ ಬಂದು ಎಡ್ಜಲ್ಲಿ ಕೂಡ ವರ್ಕ್ ಬಂದಿದೆ, ಇದು ಚೆನ್ನಾಗಿ ಬಂದಿದೆ. ಆಮೇಲೆ ಇದು ಕೂಡ ಅಷ್ಟೇ ಹುಡುಗಿದೇನೆ, ಇದಕ್ಕೂ ಗ್ರ್ಯಾಂಡಾಗಿ ಮಾಡಕ್ಕೆ ಹೇಳಿದ್ರು ವರ್ಕು. ನೋಡಿ, ಈ ಥರ ಫುಲ್ಲು ಪಿಂಕ್ ಕಲರ್ ಜರಿ ಥ್ರೆಡ್ಡಲ್ಲೇ ಮಾಡಿರೋದು, ಜರಿ ಮತ್ತು ಸಿಲ್ವರ್ ಕಲರ್ ಜರಿನಲ್ಲಿ ಮಾಡಿರೋದು. ಸ್ಲೀವ್ ಬಂದ್ಬಿಟ್ಟು ಈ ಥರ ಲೈನ್ಸ್ ಬಂದಿದೆ ಸ್ಲೀವು, ಎಡ್ಜಲ್ಲಿ ಕೂಡ ಈ ಥರ ಡಿಸೈನ್ ಬಂದಿದೆ. ಇದು ಕೂಡ ಚೆನ್ನಾಗಿ ಕಾಣಿಸ್ತಿದೆ ಗ್ರ್ಯಾಂಡಾಗಿ ಬ್ಲೌಸು. ಮತ್ತು ಇದೊಂದು ಬ್ಲೌಸು, ಇದು ಮೈಸೂರು ಸಿಲ್ಕ್ ಸ್ಯಾರಿದು. ಇದು ಕೂಡ ಕಾಸ್ಟ್ಲಿದು ಮೈಸೂರು ಸಿಲ್ಕು, ಚೆನ್ನಾಗಿ ಬಂದಿದೆ ಇದೂ. ಮೊನ್ನೆ ಮಾಡಿದ್ದೆ ಇದೇ ಥರ ಶೇಪು ಡಿಸೈನು, ಬಟ್ ಸ್ಲೀವ್ ಮಾತ್ರ ಚೇಂಜಸ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಇದೂ. ಆಮೇಲೆ ಇದು ಕೂಡ ಹುಡುಗಿದೇನೆ, ಬ್ಲ್ಯಾಕ್ ಕಲರ್ ಸ್ಯಾರಿಗೆ ಈ ಕಾಂಬಿನೇಷನಲ್ಲಿ ಬ್ಲೌಸ್ ಬಂದಿತ್ತು. ನೋಡಿ, ಈ ಥರ ಸಿಂಪಲಾಗಿ ಮಾಡೋಕ್ಕೆ ಹೇಳಿದ್ರು ವರ್ಕು, ಅದಕ್ಕೆ ಸಿಂಪಲಾಗಿ ಮಾಡಿದ್ದೀನಿ. ಆಮೇಲೆ ಇದು ಅವರ ಫ್ರೆಂಡ್ದು ಇನ್ನು ಎಲ್ಲ ಬ್ಲೌಸು ಕಂಪ್ಲೀಟ್ ಆಗಿಲ್ಲ, ಅವರು ಪೆಂಡಿಂಗ್ ಇದೆ. ಸಿಂಪಲ್ ಸ್ಯಾರಿದು ಮಾತ್ರ ಕಂಪ್ಲೀಟ್ ಆಗಿರೋದು ಅವ್ರದ್ದು. ಅವರು ಮತ್ತು ಅವರ ಫ್ರೆಂಡು ಇಬ್ಬರೂ ಸೇಮ್ ಸ್ಯಾರಿ ತೊಗೊಂಡಿದ್ರು, ಹಾಗಾಗಿ ಅವರಿಬ್ರದ್ದು ಸೇಮು ವರ್ಕ್ ಮಾಡಿದ್ದೀನಿ ಇದೆರಡೂ. ಆಮೇಲೆ ಇದೊಂದು ನಾರ್ಮಲ್ ಸ್ಯಾರಿದು ಬ್ಲೌಸು.
ಮತ್ತೆ ಫ್ಯಾನ್ಸಿ ಸ್ಯಾರಿಗಳಿದಾವೆ ಆಶಾ ಅವರೇ, ಅವು ರೆಡಿ ಆಗಿದಾವ ನೋಡಬೇಕು. ಬ್ಲೌಸ್ ರೆಡಿ ಆಗಿದಾವೆ, ಸೀರೆ ಫಾಲು ಜಿಗ್ಜಾಗು ಎಲ್ಲ ಆಗಿದೆಯಂತ. ಇದೊಂದು ಫ್ಯಾನ್ಸಿ ಸ್ಯಾರಿದು ಬ್ಲೌಸು ಇದೆ, ಈ ಥರ ಬಂದಿದೆ. ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು blue colour normal collar neck ಹೊಲ್ದಿದ್ವಿ, ಅದು ಇಲ್ಲಿದೆ ನೋಡಬೇಕು. ಲೆಹೆಂಗಾದು ಕೊಡಿ ಬ್ಲೌಸು, ಅದನ್ನು ತೋರಿಸೋಣ. ನೆಕ್ ಸ್ಟಿಚ್ ಮಾಡಿರೋದು ಫ್ರಂಟಲ್ಲಿ ಈ ಥರ ಶೇಪ್ ಬಂದಿದೆ. ಇನ್ನೂ ಐರನ್ ಮಾಡಿಲ್ಲ. ಶೇಪು ಈ ಥರ ಶೇಪ್ ಬಂದಿದೆ. ಇದು ಇನ್ನೊಂದೆರಡು ಫ್ಯಾನ್ಸಿ ಸ್ಯಾರಿಯೂ ಸಿಗ್ತಾ ಇಲ್ಲ. ಇದು ಕೂಡ ಹುಡುಗಿದು ಲೆಹೆಂಗಾದು ಇದು ಬ್ಲೌಸು. ಫ್ರಂಟಲ್ಲಿ ಈ ಥರ ಇದೆ. ಸ್ಲೀವಿಗೆ ಈ ಥರ ಬಫ್ ಸ್ಲೀವ್ ಮಾಡಿ ಬ್ಯಾಕಲ್ಲಿ ಈ ಥರ ಶೇಪ್ ಕೊಟ್ಟಿದ್ದೀವಿ. ಬ್ಯಾಕಲ್ಲಿ ಈ ಥರ ಡಿಸೈನ್ ಬಂದಿದೆ. ಇದು ಕೂಡ ಚೆನ್ನಾಗಿದೆ. ಪಾಸ್ ಮಾಡಿ ಹಂಗೇನೆ ಅದೊಂದೆರಡು. ಅಂಕಲ್
ಗೋಲ್ಡ್ ಜಳ.
ಬೆಳಗ್ಗೆಯಿಂದ ಇವತ್ತು ಮದುವೆ ಬಟ್ಟೆಗಳು ಕೊಡೋಕ್ಕೆ ಹೆಲ್ಪ್ ಮಾಡಿದಾರಲ್ಲ, ಬೆಳಗ್ಗೆಯಿಂದ ಮಂಜುಳಮ್ಮನ ಮಾತು ಕೇಳೋಕ್ಕಾಗ್ತಾ ಇಲ್ಲ ನನಗೆ.
ಯಾರು? ಯಾಕೆ?
ನನಗೆ ಕೆಲಸ ಕೊಟ್ಟಿಲ್ಲ, ನನಗೆ ಜಾಗ ಇಲ್ಲ, ನನಗೆ ಬೆಳಗ್ಗೆಯಿಂದ ನಾನು ಏನು ಹೊಲ್ದಿಲ್ಲ, ರವಕೆ ಹೊಲ್ದಿಲ್ಲ.
ಹಾಂ, ಅದು ಎಷ್ಟಾಯ್ತು? ಎಷ್ಟಾಯ್ತಮ್ಮ
ಒಂದು ಇಲ್ಲ ಅಂಕಲ್ ನಂದು.
ಇವತ್ತಾ? ಯಾಕೆ?
ಒಂದು ಇಲ್ಲ, ಒಂದ್ ಬ್ಲೌಸು ಇಲ್ಲ. ಕೊಟ್ಟೇನ ಕಟಿಂಗು.
ಅಂಕಲ್ ನೋಡಿ, ಒಂದು ರವಕೆ ಹೊಲ್ದಿಲ್ಲ ನಾನು ಒಂದು ರವಕೆ ಹೊಲ್ದಿಲ್ಲ ಈ ಮಂಜುಳಮ್ಮಂದು.
ಹೌದಾ?
ಮಾತಾಡಮ್ಮ ಈಗ, ಏನೋ ಬೈತಿದ್ದಲ್ಲ ಬೈಯಮ್ಮ,
ಏನಿಲ್ಲ,
ಮಾತಾಡುವ.
ಮಂಜುಳ ಎಷ್ಟು ಮಾಡ್ತು?
ಹಂಗೆಲ್ಲ ಮಿಸ್ಗಳಿಗೆಲ್ಲ ಬೈಬಾರ್ದು.
ಹೌದನ್ನು, ಬೆಳಗ್ಗೆಯಿಂದ ಬಂದರೆ ಅವ್ರು ಏನು ಮಾಡ್ತಾರೆ?
ನಾವೆಲ್ಲ ತುಂಬಾ ನೋಡಿ ಅಕ್ಕ. ನಾವು ಒಳ್ಳೆ ಸ್ಟೂಡೆಂಟ್ ಅಪ್ಪ, ನಾವ್ ಹಂಗೆಲ್ಲ ಒಳ್ಳೆ ಸ್ಟೂಡೆಂಟ್, ಕಂಪ್ಲೇಂಟ್ ಎಲ್ಲ ಮಾಡಲ್ಲ ನಾವು.
ಅಂಕಲ್ ನೋಡಿ, ಇಷ್ಟೋವರೆಗೂ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಈಗ ವಿಡಿಯೋ ಆನ್ ಮಾಡ್ಕೊಂಡಾಗ ನಾನು ಹಂಗೆಲ್ಲ ಬೈಯಲ್ಲ ನಮ್ಮ ಮಿಸ್ಸಿಗೆ ಅನ್ನೋದು ನೋಡಿ ಅಂಕಲ್, ನ್ಯಾಯವಾ ಇದು?
ನಾವೆಲ್ಲ ತುಂಬಾ ಒಳ್ಳೆಯವರು.
ಹೌದು, ನಿನಗೆ ಹೊಟ್ಟೆ ಗಿಟ್ಟೆ ಹಸು ಆಗಲ್ವಾ?
ನನಗ ತಿನ್ನಲ್ಲ ಚೆನ್ನಾಗಿ.
ಹಾಂ, ಚೆನ್ನಾಗಿ.
ಇವತ್ತು ಎರಡೆರಡು ಬಾಕ್ಸ್ ತಗೊಬಂದಿತ್ತು ಮಂಜುಳಮ್ಮ.
ಹಾಂ, ಹಂಗೆ ಆಯ್ತಂತೆ ಒಂದು ಬಾಕ್ಸು.
ಒಂದು ಬಾಕ್ಸ್ ಹಂಗೆ ಇದೆ, ಅಷ್ಟೊಂದು ತಗೊಬಂದ್ರೆ ನೀನು?
ಎಲ್ಲಿ ಅಂಕಲ್, ಒಂಚೂರು ತಿಂದ್ರು, ಎಷ್ಟ್ ತಿಂದ್ರು ಏನೋ ತಿಂದಾಕ್ಬಿಡ್ತಾರೆ ಅಂದ್ರೆ.
ಸರಿ, ನಾನು ಹೋಗ್ಬಿಟ್ಟು ಟೀ ಕುಡಿದು ಬರ್ತೀನಿ ಇರಪ್ಪ.
ಯಪ್ಪ, ಎಷ್ಟು ಸರಿ ಟೀ ಕುಡಿತೀರಾ ಅಂಕಲ್ ನೀವು?
ಎಷ್ಟು ಸರಿ ಕೊಟ್ಟೆ? ಬೆಳಗ್ಗೆ 11:30ಗೆ ಹೋದೆ, ಊಟ ಮಾಡಿ ಬಂದೆ.
ಆಗ ಎದ್ದೆ ಹೋಗ್ತಾ ಇರ್ಲಿಲ್ಲ ಅಂಗಡಿಗೆ ಬಂದ್ರೆ.
ಹ್ಞೂ.
ಈಗ 25 ಸರಿ ಎದ್ದು ಹೋಗ್ತೀರಾ, ನಾನು ಟೀ ಕುಡಿತೀನಿ, ನಾನು ಟೀ ಕುಡಿತೀನಿ ಅಂತ.
ಹಾಂ, ಯಾವ ಬಾಯಿಂದ ಹೇಳ್ತೀಯಮ್ಮ ತಾಯಿ ನೀನು?
ಬೋರ್ ಆಯ್ತು ನಮ್ಗೆ. ನಮ್ಗೆ
ಸರಿ, ನಾನು 25 ಸತಿ ಎದ್ದೋಗ್ತೀನಿ.
ಹಾಂ,
ಕೆಲಸ ಆಗ್ತಾಯ್ತಾ ಇಲ್ವಾ ನಿಂದು?
ಆಗ್ತಾಯ್ತು, ಮಾಡಿ ಮಾಡಿ
ಅದು ಮಾತು.
ಅಂಕಲ್.
ಅಂಕಲ್ ಕೇಳಿಸ್ಕೊಳ್ಳಿಲಿ, ಯೂಟ್ಯೂಬ್ ಅಲ್ಲಿ ಫೋನ್ ಏನ್ ಊರ್ಗೋದ್ರು ಬಿಡೋದಿಲ್ಲ, ಎಲ್ಗೋದ್ರು ಬಿಡೋದಿಲ್ಲ.
ಹ್ಞೂ.
ಆ ಮದುವೆ ಬ್ಲೌಸವೇ ಕೈ ಕೊಟ್ರು ಕೈ ಕೊಟ್ರು ಅಂತ ಇರ್ತಾರೆ. ಇಲ್ಲಿ ನೋಡ್ರೆ ಕಟಿಂಗೇ ಕೊಟ್ಟಿರಕಲ್ಲ, ಕಾಯ್ಕೊಂಡ್ ಕಾಯ್ಕೊಂಡ್ ಕೂತ್ಕೋಬೇಕು.
ಅದೇಮ್ಮ ಸ್ಕೋಪ್ ತೋರಿಸೋದು?
ಅಮ್ಮ ಅಂಕಲ್, ಯಾವತ್ತು ಇವ್ರನ್ನ ಖಾಲಿ ಕಳ್ಸಿದೀನಿ, 5 ಬ್ಲೌಸ್ ಅಲ್ಲಿದೆಲ್ಲ ಖಾಲಿ ಕಳ್ಸಿದೀನಿ.
ಹಾಂ ಅಂಕಲ್, ಡಿಸೈನ್ ಬರೇ ಏನಮ್ಮ, ನನಗೆ ಹೆಂಗೆ ಹೇಳಿದಾರೆ ಗೊತ್ತಾ?
ಇವತ್ತೆಲ್ಲ ಮದುವೆ ಬ್ಲೌಸ್ಗಳೆಲ್ಲ ರೆಡಿ ಮಾಡ್ತಾ ಇದೀವಿ.
ಇವತ್ತು ಹೊಲ್ದೇ ಇಲ್ಲ ಅಂಕಲ್, ಒಂದ್ ರೌಂಡ್ ಹೊಲ್ದಿಲ್ಲ ಇವತ್ತು.
ಕೆಮ್ಮಿಸ್ಕೊಳ್ಳಮ್ಮ ನಿನ್ನ ಕಾಲು ಕೆಳಗಡೆ ಐತೆ.
ಅಲ್ಲ ಅಂಕಲ್, ನೋಡಿ ಇಲ್ಲಿ.
ಏನು ಹೇಳಿದಾರೆ ಗೊತ್ತಾ?
ಇಲ್ಲಿ ಥ್ರೆಡ್ ಸೆಲೆಕ್ಟ್ ಮಾಡ್ಕೊ ಬನ್ನಿ ಅಂದ್ರೆ ಇಷ್ಟೊಂದು ತಗೊಬಂದವ್ರೆ.
ಅದ್ರಲ್ವೇ ಮೊದಲನೇದೊಂದು ಬ್ಲೌಸ್ ಕೊಟ್ಟು.
ಏನೋ ಅಂಕಲ್ ಕಂಪ್ಲೇಂಟ್ ಹೇಳ್ತಾ ಇದಾರೆ. ಏನ್ ಅಂಕಲ್?
ಏನಿಲ್ಲ.
ಹೇಳಿ ಹೇಳಿ.
ಅಂಕಲ್ ಬರೋದೇ ಇಲ್ಲ, ಡಿಸೈನ್ ಮಾಡೋದೇ ಇಲ್ಲ ಅಂತ ಹೇಳೋದು.
ಆ್ಯಕ್ಚುಲಿ ನಾನು ನಮ್ಮ ವರ್ಕರ್ಸ್ ಜೊತೆ ಫ್ರೆಂಡ್ಲಿ ಆಗಿರ್ತೀನಿ, ಅವರು ಕೂಡ ನನ್ನ ಜೊತೆ ತುಂಬಾನೇ ಫ್ರೆಂಡ್ಲಿ ಆಗಿರ್ತಾರೆ. ನಾನು ಒಂದು ಬಾಸು, ನಾನು ಒಂದು ಓನರು, ನಾನು ಅವ್ರನ್ನ ಡಾಮಿನೇಟ್ ಮಾಡಬೇಕು, ನಾನು ಹೇಳ್ದಂಗೆ ಅವ್ರು ಕೇಳಬೇಕು, ಆ ಥರ ಎಲ್ಲ ಏನಿಲ್ಲ. ನಾವೆಲ್ಲ ಫ್ರೆಂಡ್ಲಿ ಆಗಿರ್ತೀವಿ. ಅಂಕಲ್ ಕೂಡ ನಮಗೆ ತುಂಬಾನೇ ಅಡ್ಜಸ್ಟ್ ಆಗಿದ್ದಾರೆ. ಹಂಗಾಗಿ ನಾವು ನಮ್ಮ ಶಾಪಲ್ಲಿ ಇದೇ ಥರ ಇರ್ತೀವಿ. ಹಾಗಾಗಿ ನಿಮಗೆ ಸ್ವಲ್ಪ ನಾವು ಯಾವ ಥರ ಇರ್ತೀವಿ ಅಂತ ತೋರಿಸ್ಬೇಕಿತ್ತು. ಸೊ ಹಾಗಾಗಿ ನಾನು ಯಾವುದೇ ಎಡಿಟ್ ಮಾಡಿಲ್ಲ, ನಿಮಗೆ ಹಾಗೆ ತೋರಿಸಿದ್ದೀನಿ. ಅಂಕಲು ಇವಾಗ ವರ್ಕ್ ಮಾಡ್ತಿದ್ದಾರೆ. ಇದು ಬಂದು ಅಂಕಲ್ ಇವತ್ತು ಮಾಡ್ತಾ ಇರೋದು ನಾಲ್ಕನೇ ಬ್ಲೌಸು. 4 ಬ್ಲೌಸು ಮಾಡಿ ಇವತ್ತು ಹೋದ್ರು. ಯಾಕಂದ್ರೆ ಮುಂಚೆ ಎಲ್ಲ ಒಂದು 7:30 8 o'clock ಹಂಗೆಲ್ಲ ಬರ್ತಾ ಇದ್ರು. ಇವಾಗ ಒಂದು 10 o'clock ಬರ್ತಾ ಇದ್ದಾರೆ. ಸ್ವಲ್ಪ ಲೇಟಾಗಿ ಎದ್ದು ಬರ್ತಾ ಇದ್ದಾರೆ. ಅಲ್ಲಿ ಏನು ಬ್ಲೌಸ್ ಪೀಸಲ್ಲಿ ಡಿಸೈನ್ ಇದೆ, ಅದೇ ಡಿಸೈನ್ ತರಾನೇ ಮ್ಯಾಚ್ ಆಗೋ ತರ ಮಾಡ್ತಿದ್ದಾರೆ. ಮದುವೆ ಬ್ಲೌಸ್ಗಳನ್ನೆಲ್ಲ ತಗೊಂಡು ಹೋಗ್ಬಿಟ್ರು. ಇನ್ನೊಂದು ಸ್ವಲ್ಪ ನಾರ್ಮಲ್ ಬ್ಲೌಸ್ಗಳನ್ನ ನಾನು ತೋರ್ಸಕ್ಕಾಗ್ಲಿಲ್ಲ, ಅಷ್ಟರಲ್ಲಿ ಬಂದರು ಅವರು, ಕೊಟ್ಟು ಕಳಿಸ್ಬಿಟ್ಟೆ ಎಲ್ಲನೂ. ಇದು ಅವ್ರು ಹೋಗಾದ್ಮೇಲೆ ಸ್ಟಿಚ್ ಮಾಡಿದ್ದು. ಇದು ಕೂಡ ಇವೆರಡು ಬ್ಲೌಸು ಇವತ್ತೇ ಕೊಡಬೇಕಿತ್ತು, ಹಾಗಾಗಿ ಅವ್ರು ಹೋದ್ಮೇಲೆ ಸ್ಟಿಚ್ ಮಾಡಿದ್ದು. ವರ್ಕ್ ಮಾಡಿದ್ದೆ ನೈಟಲ್ಲಿ, 2 ಸ್ಲೀವ್ಸು ಮಾಡಿದ್ದೆ. ಬೆಳಗ್ಗೆ ಬಂದು ಫ್ರಂಟು ಬ್ಯಾಕು ಹಾಕಿದ್ದು. ತುಂಬಾ ಚೆನ್ನಾಗಿ ಬಂತು ಡಿಸೈನು ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಇದು ಡಿಸೈನು. ಇದು ಇವಾಗ ಬರ್ತಾರೆ ತಗೊಂಡೋಗಕ್ಕೆ, ಅದಕ್ಕಿಂತ ಮುಂಚೆ ತೋರಿಸ್ಬಿಡೋಣ ಅಂತ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಇದು design, cut work design, sleeve ಕೂಡ ಕಟ್ ವರ್ಕು, ಬ್ಯಾಕ್ ಕೂಡ ಕಟ್ ವರ್ಕು, ಕಲರ್ ಕಾಂಬಿನೇಷನ್ನು ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದೊಂದು ಬ್ಲೌಸು. ಇದ್ರ ಜೊತೆಗೆ ಇನ್ನೊಂದು ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಇದೊಂದು ಹೇಳಿದರು ಸಿಂಪಲ್ ವರ್ಕಲ್ಲಿ, ಅದನ್ನು ಕೂಡ ಒಂದು ರೆಡಿಯಾಗಿದೆ ನೋಡಿ. ಈ ಡಿಸೈನು ಇದು ಕೂಡ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇವತ್ತು ಏನಾಯಿತು ಅಂದರೆ, ಮದುವೆ ಬಟ್ಟೆಗಳು ಕೊಡಬೇಕಿತ್ತಲ್ವಾ, ಎಲ್ಲ ರೆಡಿ ಮಾಡಬೇಕಿತ್ತು ಇವತ್ತು. ಹುಕ್ಸ್ ಎಲ್ಲ ಹಾಕಿ ಸ್ವಲ್ಪ ಓವರ್ಲಾಕ್ ಮಾಡೋದು, ಟ್ರಿಮ್ಮಿಂಗ್ ಮಾಡೋದು, ಥ್ರೆಡ್ಡು ಸ್ಟೋನ್ ಹಾಕೋದೆಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಹೆಲ್ಪ್ ತಗೊಂಡಿದ್ದೀನಿ ನಮ್ಮ ಹುಡುಗಿರ್ದು. ಅದಕ್ಕೆ ಇವತ್ತು ಈ ಮಂಜುಳಮ್ಮ ಫುಲ್ಲು ಗರಂ ಆಗ್ಬಿಟ್ಟಿದ್ದಾರೆ, ಅವರಿಗೆ ಸ್ಟಿಚಿಂಗ್ ಮಾಡೋಕೆ ಬ್ಲೌಸ್ ಕೊಟ್ಟಿಲ್ಲ ಅಂತ, ಟಾರ್ಗೆಟ್ ಆಗಿಲ್ಲ ಅಂತ. ಇವತ್ತು 7:45 ಆಗಿದೆ. ಸ್ಟಿಚಿಂಗ್ ಮಾಡ್ತಾ ಇದ್ರೆ ಟೈಮ್ ನೋಡ್ಕೊಂಡು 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 ನಾನು ಇವತ್ತು ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ನಂದು ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ. ಅವ್ರದ್ದು ಟಾರ್ಗೆಟು 5 ಬ್ಲೌಸಸ್ ಆಗಬೇಕು ಡೈಲಿ, ಇವತ್ತು ಆಗಿಲ್ಲ ಪಾಪ. ಮೂರನೇದಾ ಮಂಜುಳವ್ರೆ? ನಾಲ್ಕನೇದು ಸ್ಟಿಚ್ ಮಾಡ್ತಾ ಇದ್ದಾರೆ ಇವಾಗ. ಇನ್ನೊಂದು ಅದು ಇಲ್ಲ ಅಲ್ವಾ ಕಟಿಂಗ್ ಈಗ? ಇಲ್ಲ, ಕಟಿಂಗ್ ಇಲ್ಲ, ಲಾಸ್ಟಲ್ಲಿ ಕಟಿಂಗ್ ಮಾಡಿದ್ದು. ಇವಾಗ ಆಶಾ ಅವ್ರು ಕೂಡ ಇಲ್ಲೇ ಸ್ಟಿಚ್ ಮಾಡ್ತಾ ಇದ್ದಾರೆ. ಅವರಿಗೊಂದು ಇವರಿಗೊಂದು ಅಂತ ಹೇಳ್ಬಿಟ್ಟು ಮನೇಲಿ
ಪಾಲು ಎಲ್ಲ ಮಾಡಿದೀವಿ.
ಆಯ್ತು ಬಿಡಿ, ಹಾಕೊಡೋಣ. ಇಲ್ಲ, ಆ್ಯಕ್ಚುಲಿ 500 ಆಗಿದೆ ಅವ್ರದ್ದು. ಫಾಲ್ಸ್ ಎಲ್ಲ ಹಾಕೊಟ್ರು ಬೆಳಗ್ಗೆ, ಹಾಗಾಗಿ 500 ಆಗಿದೆ. ಅವ್ರು ಟಾರ್ಗೆಟ್ ಕಂಪ್ಲೀಟ್ ಮಾಡದೆ ಹೋಗಲ್ಲ, ಇಲ್ಲಾಂದರೆ ಅವ್ರು ನಿದ್ದೆನೇ ಬರಲ್ವೇನೋ, ಊಟನೇ ಸೇರಲ್ಲ ಅನ್ಸುತ್ತೆ ಅವ್ರು ಟಾರ್ಗೆಟ್ ಮಾಡಿಲ್ಲ ಅಂದರೆ. ಪಾಪ ನಮ್ಮ ಆಶಾ ಅವ್ರು ಹಂಗಲ್ಲ, ಅವರು ನನ್ಗೆ ನೆನಪು ಮಾಡಿಕೊಂಡು ಅವರೇ ನೆನಪು ಮಾಡಿ ನೋಡಿ ಇದಕ್ಕೆ ಇದು ಹಾಕಿಲ್ಲ, ಇದು ಕುಕ್ಸ್ ಹಾಕಿಲ್ಲ,
ಅಲ್ಲ, ನಾವ್ ಹೆಲ್ಪ್ ಮಾಡಿಲ್ವಾ ನಿಮ್ ಜೊತೆ? ನಿಮ್ ಆಶೀರ್ವಾದ.
ಇದು ಕುಕ್ಸ್ ಹಾಕಿಲ್ಲ, ಇದನ್ನ ಮಾಡಿ ಇದನ್ನ ಮಾಡಿ ಅವರೇ ನನಗೆ ನೆನಪು ಮಾಡಿ ನೆನಪು ಮಾಡಿ ಮಾಡಿಕೊಟ್ರು ಇವತ್ತು.
ನೋಡಿ ಆಶಮರೇ, ಇಲ್ಲಿ ಇಲ್ಲಿ
ಅವ್ರದ್ದು ನಿಮ್ದು ಎಷ್ಟಾಯ್ತು ಆಶಾ ಅವ್ರು ಇವತ್ತು?
ನಾಲ್ಕಾಗಿದೆ.
ಹಾಂ, ಅವ್ರದ್ದು 4 ಬ್ಲೌಸು ಇವತ್ತು, ಇವ್ರದ್ದು 4, ಅವ್ರದ್ದು 4. ಅಂದರೆ ಮಧ್ಯಾಹ್ನದವರೆಗೂ ಅವ್ರು ಬಂದಿದ್ದೆಷ್ಟು 2:30 ಆಗಿತ್ತು ಬ್ಲೌಸ್ ತಗೊಂಡೋಗೋಕ್ಕೆ, ಅವ್ರದ್ದು ಮದುವೆ ಬ್ಲೌಸ್ಗಳು ತಗೊಂಡೋಗೋಕ್ಕೆ. ಅಲ್ಲಿವರೆಗೆ ಪಾಪ ಇಬ್ರು ಏನು ಸ್ಟಿಚ್ಚೇ ಮಾಡಿಲ್ಲ, ಬರೀ ಅವ್ರ ಬ್ಲೌಸೇ ರೆಡಿ ಮಾಡೋದಾಯಿತು. ಹಾಗಾಗಿ ಇವತ್ತು ಬೇಜಾರು ಮಾಡ್ಕೊಂಡಿದಾರೋ ಏನೋ. ಬೇಜಾರು ನಾಳೆ ಬೇಜಾರಾಗಲ್ಲ ಅವ್ರಿಗೆ, ಯಾಕಂದರೆ ನಾಳೆ ಎಲ್ಲ ವರ್ಕ್ ಬ್ಲೌಸ್ಗಳು ಇದೆಲ್ಲ ವರ್ಕ್ ಮಾಡಿರೋದಿದೆ, ಅದನ್ನೆಲ್ಲ ಇವಾಗಲೇ ಕಟ್ ಮಾಡಿಡ್ತೀನಿ. ಇದೊಂದು ವರ್ಕ್ ಬ್ಲೌಸು,
ಬೆಳಗ್ಗೆ ಲೈವ್ ಬಂದ್ಬಿಟ್ಟೆ, ಕಟಿಂಗ್ ಹೋಗಿದ್ವಿ, ಕಟ್ ಮಾಡಿಲ್ಲ.
ಇದೊಂದು, ಇದೆಲ್ಲಾನು ನಾಳೆ ಎಲ್ಲ ವರ್ಕ್ ಬ್ಲೌಸೇ, ಅವರಿಗೆ ಬೇಜಾರಾಗಲ್ಲ. ಇವತ್ತು ಸ್ವಲ್ಪ ಬೇರೆ ಬೇರೆ ಸಿಂಪಲ್ ಬ್ಲೌಸಸ್ಸು, ಈ ಪ್ಯಾಚ್ ಬಂದಿರೋದೆಲ್ಲ ಇತ್ತು, ಹಾಗಾಗಿ ಇವತ್ತು ಬೇಜಾರಾಗಿದೆ. ನಾಳೆ ಬೇಜಾರಾಗಲ್ಲ, ಎಲ್ಲ ವರ್ಕ್ ಬ್ಲೌಸೇ ನಾಳೆ ಸ್ಟಿಚ್ ಮಾಡೋದು. ಇದೊಂದು ಬ್ಲೌಸು,
ಅದಕ್ಕೆ ಪ್ಯಾಚ್ ಕೊಡಲ್ವಾ? ಅದಕ್ಕೆ ಪ್ಯಾಚ್ ಕೊಡಲ್ವಾ?
ಇದೊಂದು ಬ್ಲೌಸು. ಈಗ 4 ಆಲ್ರೆಡಿ ಆಗಿದೆ. ಇದಕ್ಕೆಲ್ಲ ಏನು ಪ್ಯಾಚ್ ಬರಲ್ಲ ಬಿಡಿ, ಅಷ್ಟೊಂದು ಬರಲ್ಲ, ಸ್ಲೀವಿಗೆ ಬರುತ್ತೆ. ಆಮೇಲೆ ಈ ಕಂಪ್ಯೂಟರ್ ಮಿಷಿನಲ್ಲಿ ಈಗ ಒಂದು ಹಾಕಿದ್ದೀನಿ, ಅದೊಂದು 5 ಬ್ಲೌಸು ಇವಾಗ ವರ್ಕ್ ಬ್ಲೌಸ್ ಇದೆ. ಅದನ್ನ ಈ 4ಅಂತೂ ಕಟ್ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆ ಬಂದರೆ ಇವ್ರು ಕಟಿಂಗ್ ಕೊಡಲ್ಲ ಕಟಿಂಗ್ ಕೊಡಲ್ಲ ಕಟಿಂಗ್ ಕೊಡಲ್ಲ ಅಂತ ಇವ್ರ ಹತ್ರ ಒಂದೊಂದು ಮಾತು ಕೇಳಬೇಕು. ಅದಕ್ಕೆ ಇವಾಗಲೇ ಕಟ್ ಮಾಡಿ ಇಟ್ಬಿಡ್ತೀನಿ ಇವಾಗಲೇ. ನಾಳೆ ಬಂದು ಸ್ಟಿಚ್ ಮಾಡ್ತಾರೆ. ನೋಡಿ ನಮ್ಮ ಕತೆ ಹೆಂಗಿದೆ ಅಂತ ಹೇಳಿ. ನನ್ನ ಇವರಿಬ್ರು ಬಂದ್ಮೇಲೆ ಇವಾಗ ನನ್ನ ಆಚೆ ಈಚೆ ಅಲ್ಲಾಡಕ್ ಬಿಡಲ್ಲ, ಕಟಿಂಗು ಕಟಿಂಗು ಕಟಿಂಗು. ಈ ಮಂಜುಳಮ್ಮ ಎದುರುಗಡೆ ಕಟಿಂಗ್ ಇದ್ರೆ ಮಾತ್ರನೇ ನಾನು ಕುತ್ಕೊಳ್ಳೋದಿಲ್ಲ, ನಾನು ಹೊರಡ್ತಾ ಇರ್ತೀನಿ. ಇವಾಗ ನಾನೇ ಬ್ಲಾಕ್ ಮೇಲ್ ಮಾಡ್ತಾ ಇರ್ತಾರೆ ಗೊತ್ತಾ ಅಲ್ಲ ಮಂಜುಳಮ್ಮ?
ಹೌದು.
ಬ್ಲಾಕ್ ಮೇಲ್.
ಇಷ್ಟ ಗಂಟೆ ನೈಟ್ ಎಲ್ಲ ಮಾಡ್ಬೇಕಾ? ಬೆಳಗ್ಗೆ ಬಂದಾಗ ಸಂಜೆ 5:30 ಅಷ್ಟರೊಳಗೆಲ್ಲ ಮುಗ್ದೋಯ್ತವೆ.
5:30ಗೆ ಇವಾಗ ಟೈಮಿಂಗ್ಸ್ ಅಂತೆ, 10 ಗಂಟೆಗೆ ಬಂದು 5:30ಗೆ ಹೋಗ್ಬೇಕಂತವ್ರು. 5:30ಗೆ ಹೋಗಿ ಏನ್ ಮಾಡ್ಬೇಕು?
ನಮ್ಮ ಮನೆ ಕೆಲ್ಸ ಇಲ್ವಾ? ನಮ್ಮ ಗಂಡ ಮಕ್ಳಿಲ್ವಾ?
ಮಕ್ಳು ಇಲ್ಲ, ಏನ್ ಗೊತ್ತಾ ಫ್ರೆಂಡ್ಸ್, ಮಕ್ಳಿಲ್ಲ, ಮಕ್ಳು ಊರಲ್ಲಿದ್ದಾರೆ. ಯಜಮಾನ್ರು ಮಂಜುಳಮ್ಮ ಇಬ್ರೇ ಇರೋದು.
ಏನು ಏನು ಮಾಡ್ಕೊಂಡ್ ತಿನ್ನೋದ್ ಬೇಡ್ವಾ? ತಗ್ಲು ಸಾರ ನನಗ್ ತಿನ್ನಕ್ಕಾಯ್ತದ? ದಿನಲ್ವೇ?
ಪಾಪ ಇವತ್ತು ಮಧ್ಯಾಹ್ನ ನನಗೂ ಊಟ ತಂದು ಕೊಟ್ಟಿದ್ದಾರೆ, ಎರಡೆರಡು ಬಾಕ್ಸ್ ತಗೊಬಂದಿದ್ದಾರೆ ಪಲಾವು.
ಅಯ್ಯೋ ಅಪ್ಪ.
ಚೆನ್ನಾಗಿ ಮಾಡಿದ್ರು, ನನಗೂ ಊಟ ತಂದು ಕೊಟ್ರು. ನಾನು ಇವತ್ತು ಮನೆಗೆ ಹೋಗಿಲ್ಲ, ಬೆಳಗ್ಗೆಯಿಂದ ಇದೇ ಕೆಲಸದಲ್ಲಿದ್ದೀವಿ. ಚೆನ್ನಾಗಿದೆ ಒಟ್ಟಿನಲ್ಲಿ ನಮ್ಮ ಟೀಮು ಇವರು ಚೆನ್ನಾಗಿದ್ದಾರೆ. ಅಂಕಲ್ ಒಬ್ರು, ಇವಾಗ ಅಂಕಲು ಅಷ್ಟೇ ಫುಲ್ಲು ಕಾಮಿಡಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ನಮಗಂತೂ ಒಂದು ಸ್ವಲ್ಪನೂ ಬೇಜಾರಾಗಲ್ಲ ಅಂಗಡಿನಲ್ಲಿ.
ಎಲ್ಲರೂ ಇರಬೇಕು, ಒಬ್ರಿಲ್ಲ ಅಂದ್ರೂ ಬೇಜಾರಾಗುತ್ತೆ. ಎಲ್ಲ ಇರಬೇಕು ಒಟ್ಟಿನಲ್ಲಿ, ಎಲ್ಲರೂ ಇದ್ರೆ ಬೇಜಾರಾಗಲ್ಲ.
ನೋಡಿ, ಇದು ಇವತ್ತಿನ ವಿಡಿಯೋ. ಇವಾಗ ರಾತ್ರಿ 10 ಗಂಟೆ ಆಗಿದೆ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನಿಮ್ ಕಮೆಂಟಿಗೆ ರಿಪ್ಲೈ ಮಾಡಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಎಲ್ಲರ ಕಮೆಂಟನ್ನು ಓದ್ತೀನಿ, ನಾನು ಟೈಮ್ ಸಿಕ್ಕಿದಾಗ ರಿಪ್ಲೈ ಮಾಡ್ತೀನಿ, ಓಕೆನಾ? ನನ್ನ ನಂಬರ್ ಕೇಳ್ತಿರ್ತೀರಾ, ನನ್ನ ಶಾಪ್ ಎಲ್ಲಿ ಅಂತ ಕೇಳ್ತಿರ್ತೀರಾ. ನನ್ನ ನಂಬರ್ನ ವಿಡಿಯೋದಲ್ಲಿ ಹಾಕಿರ್ತೀನಿ, ಕೆಲವೊಂದು ವಿಡಿಯೋದಲ್ಲಿ ಚೆಕ್ ಮಾಡಿ. ನಾವು ನಮ್ಮ ಶಾಪ್ ಇರೋದು ಬನ್ನೇರುಘಟ್ಟದಲ್ಲಿ, ಓಕೆನಾ? ನೆಕ್ಸ್ಟ್ ನಾನು ನಿಮ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ, ಓಕೆನಾ? ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.